ಎಡ್ಡೆ ಮುಂಚಿ ಹಣ್ಣಾಗಿದೆ, ಕೊಯ್ಲಿಕ್ಕೆ ಬರ್ತೀಯಾ ಅಂತ ಅಪ್ಪ ಹೇಳಿದರು. ಅದಕ್ಕೆ ಬ್ಯಾಗ್ ಎತ್ಕೊಂಡು ಟ್ರೈನ್ ಹತ್ಕೊಂಡು ಸೀದಾ ಊರಿಗೆ ಹೊರಟೆ. ಈ ಸರಿ ತುಂಬ ಬೊಂಡ ಬಿಟ್ಟಿತ್ತು, ಅದಕ್ಕೆ ಒಂದಾದರೂ ಕುಡಿಯುವ ಅಂತ ಅಲ್ಲೇ ಇದ್ದ ಪೈಪ್ನಲ್ಲಿ ಅದನ್ನು ಕುಟ್ಲಿಕ್ಕೆ ಶುರು ಮಾಡಿದೆ. ಆದರೆ ಅದು ಒಂದು ಕೂಡ ಬೀಳಲಿಲ್ಲ. ಅದಕ್ಕೆ ಸೀದಾ ಪಕ್ಕದ ಮನೆಗೆ ಹೋಗಿ ಒಂದು ಕೊಕ್ಕೆ ತಂದು ಕುಯ್ದೆ. ದೂರದಲ್ಲಿ ಅಪ್ಪ ಬೈತಿದ್ರು, ಎಲ್ಲ ಬೊಂಡ ಮಂಗ ಖಾಲಿ ಮಾಡ್ತದೆ, ಇವಾಗ ನೀ ಶುರು ಮಾಡಿದ್ಯಂತ. ಆದರೂ ಒಂದು ಬೊಂಡ ಕುಡಿದು ಕರಿಮೆಣಸು ಕೊಯ್ಲಿಕ್ಕೆ ತೋಟಕ್ಕೆ ಹೋದೆ. ಮಂಜಲ್ ಕಲರ್ ಗೋಣಿಯನ್ನು ಸೊಂಟಕ್ಕೆ ಕಟ್ಟಿ ಈ ಥರ ಒಂದು ಏಣಿಯನ್ನು ಅಡಿಕೆ ಮರಕ್ಕೆ ಒರ್ಗಿಸಿ ನಿಧಾನವಾಗಿ ಹತ್ತಲಿಕ್ಕೆ ಶುರು ಮಾಡಿದೆ. ಹತ್ತುವಾಗ ಕೆಳಗಿಂದ ಸಿಕ್ಕ ಕರಿಮೆಣಸೆಲ್ಲ ಕುಯ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹತ್ತಿದ ನಂತರ ಒಂದೊಂದೇ ಕರಿಮೆಣಸು ಕುಯ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಕೈಯಲ್ಲಿ ತುಂಬಿದ ನಂತರ ಈ ಥರ ಬ್ಯಾಗಿಗೆ ಹಾಕ್ತಿದ್ದೆ. ಕೆಲವೊಮ್ಮೆ ಈ ಥರ ನಿಧಾನವಾಗಿ ಕೊಯ್ತಾ ಇದ್ದರು ಕೆಲವು ಕರಿಮೆಣಸು ಕೆಳಗೆ ಬೀಳ್ತಿತ್ತು. ಆವಾಗ ಅಪ್ಪನ ಕೈಯಲ್ಲಿ ಬೈಗುಳ ತಿಂದದ್ದು ಉಂಟು. ಅಪ್ಪ ಬೈದದನ್ನೆಲ್ಲ ಹೊಟ್ಟೆಗೆ ಹಾಕಿ ನನ್ನ ಪಾಡಿಗೆ ನಾನು ಕರಿಮೆಣಸು ಕೊಯ್ತಾ ಇದ್ದೆ. ಹೀಗೆ ಕರಿಮೆಣಸು ಕುಯ್ದು ಇಳಿಯುವಾಗ ಕೆಲವೊಂದು ಕರಿಮೆಣಸು ಅದರಲ್ಲೇ ಬಾಕಿ ಆಯಿತು. ಅದನ್ನು ನೋಡುವಾಗ ಬೆಚ್ಚಾಗ್ತಿತ್ತು. ಮತ್ತೆಂತ ಮಾಡೋದು, ಪುನಃ ಹತ್ತಿ ಮತ್ತೆ ಕೊಯ್ತಿದ್ದೆ. ಕೆಲವೊಮ್ಮೆ ಹೀಗೆ ಎರಡೆರಡು ಕೆಲಸ ಆಗ್ತಿತ್ತು. ಮರದಿಂದ ಇಳಿದ ಮೇಲೆ ಫುಲ್ಲಾಗಿದ್ದ ಚೀಲದಿಂದ ಈ ಥರ ಬಟ್ಟೆಗೆ ಹಾಕಿದ್ದೆ. ಕೊನೆಗೆ ಸಂಜೆ ತನಕ ಕರಿಮೆಣಸು ಕುಯ್ಯುವುದಾಯಿತು. ಕುಯ್ದ ಮೇಲೆ ಬಟ್ಟೆಯಿಂದ ಸೀದಾ ಮನೆಗೆ ತಗೊಂಡು ಹೋದೆ. ಮನೆಗೆ ಹೋದ್ಮೇಲೆ ಬಚ್ಚಂಗಾಯಿ ತಿನ್ಬೇಕಂತಾಯಿತು. ಅದಕ್ಕೆ ಅಮ್ಮನ ಜೊತೆ ಹೇಳಿದೆ, ಅಮ್ಮ ಸ್ವಲ್ಪ ಸುಸ್ತಾಗಿದೆ ಕುಯ್ದು ಕೊಡ್ತೀಯ ಅಂತ. ಅಮ್ಮ ಹೇಳಿದರು, ಬೋರ್ಡಂಡ ತಿನ್ನು, ಈ ಜನ ನಾಯಿಗೆ ಪಾಡಂದು. ಮತ್ತೆಂತ ಮಾಡೋದು, ನಾನೇ ಕುಯ್ದು ತಿಂದೆ. ತೋಟದಿಂದ ತಂದ ಕರಿಮೆಣಸನ್ನು ಬಿಡಿಸಲಿಕ್ಕೆ ಶುರು ಮಾಡಿದ್ವಿ. ಕೆಲವರು ಕಾಲಲ್ಲಿ ಮೆಟ್ಟಿ ಮೆಟ್ಟಿ ಬಿಡಿಸ್ತಾರೆ. ಆಮೇಲೆ ಅದನ್ನು ಬಿಸಿಲಿಗೆ ಇಡಬೇಕು. ಎಂಟರಿಂದ ಹತ್ತು ದಿನ ಬಿಸಿಲಿಗೆ ಇಟ್ಟರೆ ಒಳ್ಳೆಯದು. ಆದ ನಂತರ ಅದರ ನಾರನ್ನು ನಾವು ನಡೆದುಕೊಂಡು ಹೋಗುವ ದಾರಿಗೆ ಬಿಸಾಕ್ತೇವೆ. ಯಾಕಂದರೆ ನಾವು ಅದಕ್ಕೆ ಜಾಸ್ತಿ ಮೆಟ್ಟಿದಷ್ಟು ಬರುವ ವರ್ಷ ನಮಗೆ ಜಾಸ್ತಿ ಮುಂಚೆ ಆಗ್ತದಂತೆ. ಕೊನೆಗೂ ಮುಗೀತು ನಂದು ಎಡ್ಡೆ ಮುಂಚಿ ಕೊಯ್ಯುವ ಕೆಲಸ. ನಿಮ್ಮ ಮನೆಯಲ್ಲಿ ಎಷ್ಟು ಎಡ್ಡೆ ಮುಂಚೆ ಆಗ್ತದಂತ ಕಮೆಂಟ್ ಮಾಡಿ ಹೇಳಿ.